ಮಹಾತ್ಮ ಗಾಂಧಿ ಹಾಗೂ ಶಾಸ್ತ್ರಿರವರ ಜಯಂತಿ ಪ್ರಯುಕ್ತ ರಾಜಲಾಂಛನ ಚಂದಾಪುರ ಘಟಕದ ವತಿಯಿಂದ ಗಿಡ ನೆಡುವ ಮೂಲಕ ಆಚರಣೆ. ಬೆಂಗಳೂರು ಹೊರವಲಯ ಆನೇಕಲ್ ತಾಲೂಕಿನ ರಾಜಾಪುರ ಬಳಿ ಇರುವ ಗುರುಕುಲ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಇಂದು ರಾಜಲಾಂಛನ ಚಂದಾಪುರ ಘಟಕದ ಹಾಗೂ ಗುರುಕುಲ ಇಂಟರ್ನ್ಯಾಷನಲ್ ಶಾಲೆಯು ವತಿಯಿಂದ ಜಂಟಿಯಾಗಿ ಮಹಾತ್ಮ ಗಾಂಧಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿರವರ ಜಯಂತಿಯನ್ನ ಗಿಡ ನೆಡುವ ಮೂಲಕ ಆಚರಣೆ ಮಾಡಲಾಯಿತು. ರಾಜಾಪುರ ಮಠದ ಸ್ವಾಮೀಜಿಗಳು ಮಾತನಾಡಿ, ಮಕ್ಕಳು ಪರಿಸರ ಬಗ್ಗೆ ಕಾಳಜಿ ವಹಿಸಬೇಕು. ಗಿಡ ಮರಗಳನ್ನು ಬೆಳೆಸುವ ಪ್ರವೃತ್ತಿ ಈಗಿನಿಂದಲೇ ರೂಢಿ ಮಾಡಿಕೊಂಡರೆ ಮುಂದಿನ ದಿನಗಳಲ್ಲಿ ಆಮ್ಲಜನಕ ಕೊರತೆ ನೀಗಿಸಬಹುದು ಎಂದು ಹೇಳಿದರು. ಇನ್ನು ಡಿವೈಎಸ್ಪಿ ಎಲ್ ವೈ ರಾಜೇಶ್ ರವರು ಮಾತನಾಡಿ, ಚಂದಾಪುರ ಘಟಕದ ಅಧ್ಯಕ್ಷರಾದ ವಸಂತ್ ಮತ್ತು ಉಪಾಧ್ಯಕ್ಷರಾದ ಶೇಖರ್ ರವರು ಪರಿಸರದ ಮೇಲೆ ಬಹಳಷ್ಟು ಕಾಳಜಿ ಇರುವ ಪರಿಸರ ಪ್ರೇಮಿಗಳು. ಗಿಡಗಳನ್ನು ನೆಡುವುದಕ್ಕಿಂತ ಅವುಗಳನ್ನು ಪೋಷಿಸಿ ಬೆಳೆಸುವುದು ಬಹಳ ಮುಖ್ಯ. ಪ್ರತಿಯೊಬ್ಬ ಮಕ್ಕಳು, ವಿಶೇಷವಾಗಿ ಒಂಬತ್ತು ಮತ್ತು ಹತ್ತನೇ ಹಾಗೂ ಕಾಲೇಜಿನ ಮಕ್ಕಳು ಪ್ರತಿಯೊಂದು ಗಿಡವನ್ನು ಈ ಶಾಲೆಯಲ್ಲಿ ಓದುವ ತನಕ ದತ್ತು ತೆಗೆದುಕೊಂಡು ಬೆಳೆಸಿದರೆ ನಿಮ್ಮನ್ನು ನೋಡಿ ಚಿಕ್ಕ ಮಕ್ಕಳಿಗೂ ಅದರ ಅನುಭವ ಆಗುತ್ತದೆ ಎಂದು ತಿಳಿಸಿದರು. ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಶ್ರೀಮದ್ ರಾಜಾಪುರ ಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಶ್ರೀ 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 ರಾಜ ರಾಜೇಶ್ವರಿ ಸ್ವಾಮೀಜಿ ಹಾಗೂ ಬೆಂಗಳೂರು ಲೋಕಾಯುಕ್ತ S I T D Y S P L Y Rajesh ರವರು ನೇತೃತ್ವ ವಹಿಸಿದ್ದರು. ಇನ್ನು ಈ ಒಂದು ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಹಿರಿಯರಾದ ಸಿ ನಟರಾಜ್, ಶಾಲೆಯ ಮುಖ್ಯೋಪಾಧ್ಯಾಯಿನಿ ಭುವನೇಶ್ವರಿ, ರಾಜಲಾಂಛನ ಸಂಸ್ಥೆಯ ಚಂದಾಪುರ ಘಟಕದ ಕಾರ್ಯದರ್ಶಿ ಭಾರತಿ, ವಿದ್ಯಾ ಅಡವಪ್ಪ, ರಾಜಾರಾಮ್, ಗಿರೀಶ್, ಶ್ರೀನಿವಾಸ್, ಮುನಿರಾಜು, ಶೀಲಾ ಹಾಗೂ ಆನೇಕಲ್ ಘಟಕದ ಅಧ್ಯಕ್ಷರಾದ ಸೋಮಶೇಖರ್ ಭಾಗವಹಿಸಿದ್ದರು.
ಧೀಮಹಿ ಗುಣಾತೀತಾಯ ಗುಣಾಧೀಶಾಯ ಗುಣಪ್ರವಿಷ್ಟಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀಗಣೇಶಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀಗಣೇಶಾಯ ಧೀಮಹಿ. Thank you.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ನೋಡಿ ಇಡ್ರಿ, ಅಲ್ಲಿ ನೋಡಿದ್ರಿ.
ಓಕೆ, ಮಾಡ್ಲಾಕ ಕೊಡು, ಕೆಳಗೆ ಕೊಡು.
ಆ, ಮುಚ್ಚಿ ಮುಚ್ಚಿ, ಹಂಗೆ ಮಣ್ಣು ಮಣ್ಣು ಮುಚ್ಚಿ.
ಗುಡ್.
ಅಲ್ಲಿ ನೋಡಲ್ಲಿ.
ನಮಸ್ಕಾರ. ಇವತ್ತು ಜಿಗಣಿ ಬಳಿ ಇರತಕ್ಕಂತಹ ರಾಜಾಪುರ ಮಠಕ್ಕೆ ಸೇರಿದಂತಹ ಗುರುಕುಲ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಗಾಂಧಿ ಜಯಂತಿ ಹಾಗೂ ಲಾಲ್ ಬಹದ್ದೂರ್ ಜಯಂತಿನ ಆಚರಣೆ ಸಂಬಂಧ ನಾವೆಲ್ಲ ಇಲ್ಲಿ ಸೇರಿದ್ವಿ. ಅತಿ ಮುಖ್ಯವಾಗಿ ರಾಜಲಾಂಛನ ಸಂಸ್ಥೆ ಚಂದಾಪುರ ಘಟಕದಿಂದ ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದು. ಸೊ ಚಂದಾಪುರ ಘಟಕದವರು ಇಲ್ಲಿ ಇವತ್ತಿನ ದಿವಸ ನೂರ ಇಪ್ಪತ್ತೈದು ಗಿಡಗಳನ್ನ ನೆಡುವಂತಹ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಅರ್ಥಪೂರ್ಣವಾಗಿ ಈ ಜಯಂತಿನ ಆಚರಣೆ ಮಾಡೋ ಅನ್ನೋ ಒಂದು ನಿಟ್ಟಿನಲ್ಲಿ ಸೊ ಎಲ್ಲ ಮಕ್ಕಳೊಂದಿಗೆ ಇಲ್ಲಿ ಗಿಡಗಳನ್ನ ನೆಡ್ತಾ ಇರೋದು ತುಂಬಾ ಖುಷಿ ಕೊಟ್ಟಿದೆ. ಅತಿ ಮುಖ್ಯವಾಗಿ ಸಂಸ್ಥೆಯ ಆ, ಮುಖ್ಯಸ್ಥರು ಹಾಗೂ ಮಠಾಧಿಪತಿಗಳು ಎಲ್ಲರೂ ನಮ್ಮೊಂದಿಗೆ ನಮ್ಮಲ್ಲಿ ಈ ಗಿಡವನ್ನು ನೆಡಿ ನಾವು ನೋಡ್ಕೊಳ್ತೀವಿ ಅಂತ ಹೇಳಿ ಆ ಮಕ್ಕಳು ನಮ್ಮ ಜೊತೆಗೆ ಸೇರಿ ಇವತ್ತು ನೆಟ್ಟರು ನಮ್ಗೆ ಖುಷಿ ಇದೆ. ಆ ಮಕ್ಕಳಿಗೆ ಜವಾಬ್ದಾರಿನೂ ಕೊಡ್ತಾ ಇದ್ದೀವಿ. ಆ ಗಿಡಗಳನ್ನ ಮುಂದಿನ ದಿನಗಳಲ್ಲಿ ನೋಡಿ ಅದನ್ನು ಬೆಳೆಸುವಂತಹ ಜವಾಬ್ದಾರಿ ಅವ್ರದ್ದಾಗಿರುತ್ತೆ. ಪರಿಸರಕ್ಕೆ ಒಂದು ಸಣ್ಣ ಪ್ರಮಾಣದ ಕೊಡುಗೆ ರಾಜಲಾಂಛನ ಸಂಸ್ಥೆಯಿಂದ ಹಮ್ಮಿಕೊಂಡಿದ್ದು. ಈ ಕಾರ್ಯಕ್ರಮದಲ್ಲಿ ನಮ್ಮ ಜಿಗಣಿ ಘಟಕದ ಅಧ್ಯಕ್ಷರಾದಂಥ ಗಣೇಶ್ ಮತ್ತು ತಂಡ, ಆನೇಕಲ್ ಘಟಕದ ಅಧ್ಯಕ್ಷ ಸೋಮಶೇಖರ್ ಮತ್ತು ತಂಡ ಎಲ್ಲರೂ ಆ, ಭಾಗಿಯಾಗಿದ್ದಾರೆ. ಸೊ ಗಾಂಧಿ ಜಯಂತಿಯ ಶುಭಾಶಯಗಳನ್ನ ಕೋರ್ತಾ ಗಾಂಧೀಜಿಯ ತತ್ವಗಳು ಮತ್ತು ಅವರು ಕೊಟ್ಟಂತಹ ಅವರ ದಾರಿನಲ್ಲಿ ಸಾಗುವ ಒಂದು ಪ್ರಯತ್ನವನ್ನು ಮಾಡೋಣ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ದೇಶದ ಉದ್ದಗಲೂ ಕೂಡ ಗಾಂಧಿ ಜಯಂತಿಯನ್ನು ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀರಿ. ಅದೇ ರೀತಿಯಲ್ಲಿ ಇಂದು ನಮ್ಮ ಶಾಲೆಯಲ್ಲೂ ಕೂಡ ವಿಶೇಷವಾಗಿ ಗಾಂಧಿ ಜಯಂತಿಯ ಪ್ರಯುಕ್ತವಾಗಿ ಪರಿಸರವನ್ನು ರಕ್ಷಣೆ ಮಾಡುವಂತಹ ನಿಮಿತ್ತವಾಗಿ ರಾಜಲಾಂಛನ ಸಂಸ್ಥೆಯಿಂದ ಒಂದು ಗಿಡ ನೆಡುವ ಕಾರ್ಯಕ್ರಮವನ್ನು ವಿಶೇಷವಾಗಿ ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಡಿ ವಿ ಎಸ್ ಪಿ ಅಂತಹ ಎಲ್ ವೈ ರಾಜೇಶ್ ಅವರು ಕೂಡ ಉದ್ಘಾಟನೆ ಭಾಗವಹಿಸಿದ್ದಾರೆ. ಅವರು ಕೂಡ ಒಂದು ಗಿಡವನ್ನು ನೆಟ್ಟಿ ಪರಿಸರ ರಕ್ಷಣೆಯ ಜವಾಬ್ದಾರಿಯನ್ನು ತಗೊಂಡು ಎಲ್ಲರೂ ಕೂಡ ವಿಶೇಷವಾಗಿ ಇದರಲ್ಲಿ ಪಾಲ್ಗೊಂಡಿದ್ದಾರೆ. ನಮ್ಮ ಶಾಲೆಯ ಎಲ್ಲ ಮಕ್ಕಳು ಮತ್ತು ಇದರಲ್ಲಿ ವಿಶೇಷವಾಗಿ ಉತ್ಸುಕದಿಂದ ಭಾಗಿಯಾಗಿದ್ದಾರೆ. ಎಲ್ಲ ರಾಜಲಾಂಛನ ಸಂಸ್ಥೆಯ ಚಂದಾಪುರ ಘಟಕದ ಎಲ್ಲ ಸದಸ್ಯರಿಗೂ ಅತ್ಯಂತ ವಿಶೇಷವಾಗಿ, ಅಂದರೆ ಸುಮಾರು ಒಂದು ತಿಂಗಳಿಂದ ಕೂಡ ವಿಶೇಷವಾದ ಪ್ರಯತ್ನವನ್ನು ಮಾಡ್ತಾ ಇದ್ರು. ಪ್ರಥಮ ಬಾರಿಗೆ ಶಾಲೆಯಲ್ಲಿ ಒಂದು ಸಸಿ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅವರು ಕೂಡ ಇನ್ನೂ ಯಶಸ್ಸನ್ನು ಭಗವಂತ ಕೊಡಲಿ, ಎಲ್ರಿಗೂ ಒಳ್ಳೆಯದಾಗಲಿ.